ಓಂ ಶ್ರೀ ಗುರುದೇವಾಯ ನಮಃ. SJ gurukul Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತ ಸಜ್ಜನಾಂ ಸತ್ತು ನಿರ್ಭಯ. ಸಕಾಲಕ್ಕೆ ಮಳೆಯಾಗಿ ಇಳಿಯೆಲ್ಲ ಬೆಳೆಯಾಗಿ ದೇಶವೆಲ್ಲ ಸುಭಿಕ್ಷವಾಗಿ ಸಜ್ಜನರು ಸರ್ವರು ಸುಖದಿಂದ ಬಾಳಲೆ ಎಂಬುದರ ಅರ್ಥ. ಜಗದ್ಗುರು ಮಳೆರಾಜೇಂದ್ರ ಪರಂಪರೆಯ ಆದಿಪೂಜ್ಯರಾಗಿರ್ತಕ್ಕಂಥ ಎಲ್ಲ ಗುರುಗಳನ್ನ ಈ ಒಂದು ಪುಣ್ಯಮಯ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಕಾರ್ಯಕ್ಕೆ ಕಾರಣೀಭೂತರು ಕಾರಣೀಕರ್ತರು ಆಗಿರ್ತಕ್ಕಂಥ ಸಹೋದರ ಮೌನೇಶ್ವರ ಮಹಾಸ್ವಾಮಿಗಳಲ್ಲಿ ಶರಣೆಂದು, ತತ್ಸ್ವರೂಪರೂ ಆಗಿರ್ತಕ್ಕಂಥ ಜಗನ್ನಾಥ ಮಹಾಸ್ವಾಮಿಗಳಲ್ಲಿಯೂ ಕೂಡ ಶರಣೆಂದು, 7 ದಿನಗಳ ಕಾಲ ತಮಗೆ ಜ್ಞಾನದ ಅಮೃತವನ್ನ ಉಣಬಡಿಸಿರ್ತಕ್ಕಂಥ ಅಡವಿ ಶಾಸ್ತ್ರಿಗಳಲ್ಲಿಯೂ ಕೂಡ ಶರಣೆಂದು. ನಾವೊಂದು ತಾಸು ಮಾತಾಡಕಂತ ಬಂದಿವಿ, ನೀವೇನು ಹಿಂದೆ ಕುಂತವ್ರು ಸುಮ್ಮ ಕೂತಿರೋ, ಒಂದು ತಾಸು ಸುಮ್ಮ ಕುಂತ್ ಬಿಡ್ರಿ. ಕಡೆ ದಿನ ಇವತ್ತು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ನಮಗೂ. ಯಾಕಂದ್ರೆ ಹಿಂದಕ್ಕೆ ನಮ್ಮ ತಂದೆಯವರ ಕಾಲದಾಗಿಂದ ಹೇಳ್ತಿದ್ರು, ಇನ್ನೂ ಒಂದಿಷ್ಟು ಮಂದಿ ಗೊತ್ತಿರ್ಬೇಕ. ಕಡೆ ದಿನ ಬಂತಂದ್ರೆ ಎಲ್ಲಾರ ಮಠಕ್ಕೂ ಆರತಿ ಇಟ್ಟ ಮಾಲಿಗೆ ತಿಕ್ಕಿ ಮನೆಗೆ ಬರ್ತಿದ್ರಂತ. ಈಗೆಲ್ಲ ಅದಾರ, ಎಲ್ಲೂ ಯಾರು ತಿಕ್ಕಂಗಿಲ್ಲ. ಅದಕ್ಕೆ ಇದೆಲ್ಲಾರ ಕೇಳ್ರಿ, ದಾರಿ ತಗೋರಿ ಅಂತ ಹೇಳ್ತಾ ಆಗಲೇ ಅಡವಿ ಶಾಸ್ತ್ರಿಗಳು ಒಂದು ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರದ ಬಗ್ಗೆ ಹೇಳಿದ್ರು. ನಾವೆಲ್ಲ ಇವತ್ತಿನ ದಿನ ಏನಾಗ್ಬೇಕಾಗೈತಿ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನ ಮಕ್ಕಳಿಗೆ ಕಲಿಸ್ಬೇಕಾಗೈತಿ. ಸಂಸ್ಕಾರ ಅಂದ್ರೆ ಹೆಂಗ್ರಿ ಅಜ್ಜರ ಅಂತಂದ್ರೆ, ಈಗ ಏನ ನಾವು ಮಾಡಾಕತ್ವಿಲ್ಲ, ನಮ್ಮ ಮುರ್ನಾಳ ಪರಂಪರೆಯ ಜಾತ್ರಾ ಪರಂಪರೆ ಇದು ಎಲ್ಲೈತಿ ಅಂದ್ರೆ ಸಂಸ್ಕಾರ ಅನ್ನೋದಕ್ಕೆ ನಾವೊಂದು ಬಟ್ಟಿನ ಕುಂಕುಮ ಇದ್ದಂಗ. ನಾವು ಎಲ್ಲೇ ಹೋದ್ರು ಹಣಿ ಮ್ಯಾಗ ಹೆಂಗ ಕುಂಕುಮ ಇರ್ತೈತಿ ಹಂಗ ನಮ್ಮ ಮುರ್ನಾಳ ಮಠ ಇವತ್ತಿನ ದಿನಗಳವರೆಗೂ ಕೂಡ ಸಂಸ್ಕಾರ ಅಂದ್ರೆ ಎತ್ತಿದ ಕೈ. ಅಂತ ಅಭೂತಪೂರ್ವವಾಗಿರ್ತಕ್ಕಂಥ ಸಂಸ್ಕಾರದ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕೃತಿಯನ್ನ ಕೊಡುವುದಕ್ಕಾಗಿ ಇವತ್ತಿನ ದಿನ ನಾವೆಲ್ಲ ಆರತಿ ಹಿಡಿದಿಲ್ಲ. ಯಾಕೆ ಹಿಡಿತೀರಿ? ಇಲ್ರಿ ಅದರ ನಮ್ಮ ಮನ್ಯಾಗ ಮಾತು ಹಿಡಿತಿದ್ರಿ, ಆಕೆ ಹೋಗಿ ನಾವ್ ಹಿಡಿಯಕತ್ತೀವಿ ಅಂತಲ್ಲ. ಒಂದು ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನ ಏನ್ ಮಾಡ್ಯಾರ ಅಂದ್ರೆ ನಮ್ಮ ಆದಿಪುರುಷರು ಹುಟ್ಟು ಹಾಕ್ಯಾರ, ಇವತ್ತಲ್ಲ ನಿನ್ನೆಲ್ಲ. ಆ ಸಂಸ್ಕಾರ ನಾವು ಯಾಕೆ ಕೊಡಬೇಕಾಗೈತಿ ಇವತ್ತಿನ ದಿನ ಅಂತಂದ್ರೆ ಮುಂದಿನ ಪೀಳಿಗೆಗೂ ಕೂಡ ಆ ಸಂಸ್ಕಾರ ನಮಗೆ ಬೇಕಾಗೈತಿ. ಇವತ್ತಷ್ಟಲ್ಲ, ಮುಂದಿನ ಪೀಳಿಗೆಗೂ ಕೂಡ. ನೋಡಿ, ನಮ್ಮ ಮಠ ಎಂತ ಅಭೂತಪೂರ್ವವಾಗಿರ್ತಕ್ಕಂಥ ಸಂಸ್ಕೃತಿಯನ್ನ ಹೊಂದೈತಿ ಅಂದ್ರೆ ನಮ್ಮ ಪೂರ್ವಜರಾಗಿರ್ತಕ್ಕಂಥ ಮಾತೆ ತಿಪ್ಪಮ್ಮನವರದು ಸಜೀವ ಸಮಾಧಿ.
ನಮ್ಮ ಮಾತೆ ತಿಪ್ಪಮ್ಮನವರದು ಸಜೀವ ಸಮಾಧಿ. ಇವತ್ತು ಯಾಕೆ ಇನ್ನೊಂದು 10 ನಿಮಿಷ ಕುಂತ್ಬಿಡ್ರಿ ಹೇಳೋಣ. ನಮ್ಮ ಮಾತೆ ತಿಪ್ಪಮ್ಮನವರದು ಸಜೀವ ಸಮಾಧಿ. ಆ ಸಮಾಧಿಯಲ್ಲಿರ್ತಕ್ಕಂಥ ಶಕ್ತಿ ಇವತ್ತಿನ ದಿನವರೆಗೂ ನಡೆಯಾಕತ್ತೈತೆ ಅಂದ್ರೆ ಅದಕ್ಕೆ ಕಾರಣೀಭೂತ ತಿಪ್ಪಮ್ಮ ಇವತ್ತು ನಡೀತಕ್ಕಂಥ ಜಾತ್ರೆಗೆ ಕಾರಣ. ಅದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕಾಗೈತಿ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನ ಮಕ್ಕಳಿಗೆ ಕೊಡ್ಬೇಕಂದ್ರ ಇವತ್ತು ಮಗ್ಗಲ ಹಳ್ಳಿಯೆಲ್ಲ ಸುತ್ತ ಹಳ್ಳಿಯವರು ನೋಡಿ ಕಲೀರಿ ಮುರ್ನಾಳ ಜಾತ್ರೆ ಅಂತ. ಅದಕ್ಕೆ ಅಂಥ ಜಾತ್ರೆಯನ್ನ ಖಾತ್ರಿ ಮಾಡಿದವರು ಯಾರು ಅಂದ್ರೆ ಮೌಲೇಶ್ ಅಜ್ಜಾರ್ ಇವತ್ತಿನ ದಿನ. ಯಾಕಂದ್ರೆ ನಾವೆಲ್ಲ ಈಗ ನೋಡ್ರಿ ಹೆಂಗ ಮಾಡ್ತೀವಿ ಜಾತ್ರೆ ಮಾಡ್ತೀವಿ ಅಂತಲ್ಲ, ಪ್ರತಿ ವರ್ಷನೂ ಕೂಡ ಒಂದು ಉತ್ತಮವಾಗಿರ್ತಕ್ಕಂತ ಸಂಸ್ಕಾರದ ಜೊತೆಗೆ ಮಗ್ಗಲ ಹಳ್ಳಿಗೂ ಕೂಡ ಸಂಸ್ಕೃತಿಯನ್ನ ನಾವು ಮುರ್ನಾಳದವ್ರು ಕಲ್ಸಾಕತ್ತೀವಿ ಇವತ್ತಿನ ದಿನ. ಅಂಥ ಸಂಸ್ಕಾರವನ್ನ ನಮ್ಮ ಹಿರಿಯರು ಪೂರ್ವಜರು ಹುಟ್ಟಾಕ್ಯಾರ ಅಂದ್ರ ನಾವು ಇವತ್ತಿನ ದಿನ ಆ ಸಂಸ್ಕಾರವನ್ನು ಬೆಳೆಸಾಕತ್ತೀವಿ, ಅದನ್ನ ಬೆಳೆಸಬೇಕಾಗಿದೆ. ಅದಕ್ಕೆ ಅದೇ ಶಾಸ್ತ್ರಿಗಳು ಹೇಳಿದಾಗ ಬಹಳ ಸಂಕ್ಷಿಪ್ತವಾಗಿ ನೆನಪಾತ್ ನನಗೆ. ಸಂಸ್ಕಾರ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನ ಕೊಟ್ಟಿವಿ ಅಂತಂದ್ರೆ ಆ ಊರಲ್ಲಿಯೂ ಕೂಡ ಸಂಸ್ಕಾರ ಬೆಳಿತೈತಿ, ಉತ್ತಮವಾಗಿರ್ತಕ್ಕಂಥ ಸಂಸ್ಕೃತಿ ಬೆಳಿತೈತಿ. ಅದ್ರ ಜೊತೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಟ್ಟಾಗ ಇವು ಮೂರು ನಮಗೆ ಬೇಕಾದ ಅವಶ್ಯಕತೆಗಳು ಜೀವನಕ್ಕೆ. ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ, ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರ, ಉತ್ತಮವಾಗಿರ್ತಕ್ಕಂಥ ಸಂಸ್ಕೃತಿ ಅಂದ್ರೆ ಅದು ನಮ್ಮ ಭಾರತ ದೇಶದ ಸಂಸ್ಕೃತಿ. ಅದಕ್ಕೆ ಅಂಥ ಸಂಸ್ಕಾರವನ್ನ ನಾವು ಇವತ್ತಿನ ದಿನ ಏನ್ ಮಾಡಕತ್ತೀವಿ ಅಂದ್ರೆ 50,000 ರೂಪಾಯಿ ಮೊಬೈಲ್ ಕೊಟ್ಟು ಕೆಲ್ಸಾಕತ್ತೀವಿ ಮಕ್ಕಳಿಗೆ. ನಾವ್ ಈಗ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಇದ್ದವ್ರ ಕೈಯಾಗ ಒಂದ್ ರೂಪಾಯಿದಾಗ ಒಂದ್ 80% ಮೊಬೈಲ್ ಇರ್ಬೇಕಂತ ನನಗ ಅನಿಸ್ತದ. ಅದಕ್ಕೆ ನಾವೆಲ್ಲ ಏನ್ ಮಾಡಾಕತ್ತೀವಿ ಅಂದ್ರೆ ಮಕ್ಕಳಿಗೆ ಸಂಸ್ಕಾರವನ್ನ ಕಲಿಸೋದು ಬಿಟ್ಟು 50-60 ಸಾವಿರ ರೂಪಾಯಿ ಮೊಬೈಲ್ ಕೊಟ್ಟು ಆ ಸಂಸ್ಕಾರವನ್ನ ಹಾಳು ಮಾಡಾಕತ್ತೀವಿ. ಯಾಕಪ್ಪ ಅಂದ್ರೆ ಅನೇಕ ಉದಾಹರಣೆಗಳದಾವ, ಆದ್ರೆ ಟೈಮ್ ಸಮಯ ಬಾಳ ಇಲ್ಲ. ಕಮಿಟಿ ಅವ್ರು ಆಗಲೇ ಸೊನ್ನೆ ಮಾಡಿದ್ರು 10 ನಿಮಿಷ ರೀ ಅಂತ. ಅದಕ್ಕೆ ನಾವ್ ಏನ್ ಮಾಡ್ಬೇಕಾಗೈತಿ ಇವತ್ತಿನ ದಿನದೊಳಗೆ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರ, ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ, ಅದ್ರ ಜೊತೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕೃತಿಯನ್ನ ನಾವು ಮಕ್ಕಳಿಗೆ ಕಲಿಸಿದ್ದೇ ಆತು ಅಂತಂದ್ರೆ ನಮ್ಮ ಮುರ್ನಾಳದಂತ ಊರು ಎಲ್ಲೂ ಇಲ್ಲ ಅಂತ ನಾವು ತಿಳ್ಕೊಬೇಕಾಗೈತಿ. ನೋಡಿ, ಎಂಥ ಅಭೂತಪೂರ್ವವಾಗಿರ್ತಕ್ಕಂಥ ಸಂಸ್ಕಾರ ಹೊಂದಿರ್ತಕ್ಕಂಥ ಮುರ್ನಾಳ. ರಾತ್ರಿ 12 ಗಂಟೆ ಆದ್ರೂ ನಾವು ಆರತಿ ಹಿಡಿತೀವಿ. ಯಾಕಂದ್ರೆ ಸುಮಂಗಲಿಯರ ಸಂಕೇತ ಇದು. ಮಾತೆ ತಿಪ್ಪಮ್ಮನವರು ನಮ್ಮ ಊರಿಗೆ ಕೊಟ್ಟಿರ್ತಕ್ಕಂಥ ಬಳುವಳಿ ಈ ಆರತಿ. ಅದಕ್ಕೆ ಅಂಥ ಸಂಸ್ಕಾರವನ್ನ ಸಜೀವ ಸಮಾಧಿಯಾಗಿ ಇವತ್ತಿನ ದಿನ ಆ ಜ್ಯೋತಿಯೊಳಗೆ ಎಲ್ಲದಾರ ಅಂದ್ರೆ ಮಳೆಪಜ್ಜು ಅದಾಳ, ಅದ್ರ ಜೊತೆ ತಿಪ್ಪಮ್ಮನು ಅದಾಳ ಅಂತಂದ್ರೆ ನಾವು ಈ ದೀಪ ನಿಂತೈತಿ ಇವತ್ತಿನ ದಿನದೊಳಗೆ. ನಾವೆಲ್ಲ ತಿಳ್ಕೊಬೇಕಾಗೈತಿ, ಬಹಳ ತಿಳ್ಕೊಬೇಕು ಅದ್ರ ಬಗ್ಗೆ. ನಮ್ಮ ಮಳೆ ರಾಜೇಂದ್ರ ಪರಂಪರೆ ಬಗ್ಗೆ ಬಹಳ ತಿಳ್ಕೊಬೇಕಾಗೈತಿ. ನಮ್ಮ ಸೂಫಿ ಸಂತರ ಪರಂಪರೆ ಅಂತ ಇವತ್ತಿನ ದಿನ ಧಾರವಾಡ ಯೂನಿವರ್ಸಿಟಿ ಒಳಗೆ ನಮ್ಮದೇ ಆದಂತ ಒಂದು ಪುಸ್ತಕ ಐತಿ, ಮಳೆರಾಜ ಪರಂಪರೆ ಅಂತ ಹೇಳಿ. ಅದಕ್ಕೆ ನಾವೆಲ್ಲ ತಿಳ್ಕೊಬೇಕಾಗಿದ್ದು ಬಹಳ ಐತಿ. ಅದಕ್ಕೆ ಅಂಥ ಅತ್ಯುತ್ತಮವಾಗಿರ್ತಕ್ಕಂಥ ಮಾರ್ಗವನ್ನ, ಭಕ್ತಿಯ ಮಾರ್ಗ ಬಹಳ 7 ದಿನ ಶಾಸ್ತ್ರಿಗಳನ್ನ ನಾನು ಯೂಟ್ಯೂಬ್ನಾಗ ನೋಡ್ತಿದ್ದೆ. ತಮ್ಗೆಲ್ಲ ಉತ್ತಮವಾಗಿರ್ತಕ್ಕಂಥ ಜ್ಞಾನದ ಮಾರ್ಗ ಯಾವುದು ಅಂದ್ರೆ ಇದು ಜಾತ್ರೆ. ನಾವೆಲ್ಲ ಈ ಜಾತ್ರೆಗೆ ಏನ್ ಮಾಡ್ಬೇಕಾಗೈತಿ ಅಂದ್ರೆ ಒಂದು ಉತ್ತಮವಾಗಿರ್ತಕ್ಕಂಥ ಮಾರ್ಗವನ್ನ ಪಡಿಬೇಕು ಅಂದ್ರೆ ಅದು ಸದ್ಗುರುಗಳಿಂದ ಮಾತ್ರ ಸಾಧ್ಯ.
ಅಂತ ಸದ್ಗುರುಗಳನ್ನ ಊರಾಗಿಟ್ಟುಕೊಂಡು ಇಷ್ಟು ಅಭೂತಪೂರ್ವವಾಗಿ ಜಾತ್ರೆ ಮಾಡಾಕತ್ತೀರಿ ಅಂದ್ರೆ ನಿಮಗೆ ಜ್ಞಾನದ ಊಟನ ಸಿಕ್ಕತ್ತಂತ. ಇವತ್ತಿನ ದಿನ ಏನಾಕತ್ತಾರೆ? ಊಟ, ಊಟ ಅಲ್ಲ, ಪ್ರಸಾದ. ಅನ್ನ ಪರಬ್ರಹ್ಮ ಅಂತೀವಿ ನಾವು. ಅಂಥ ಪ್ರಸಾದವನ್ನ ನಾವು ಇವತ್ತಿನ ದಿನ ವಿನಿಯೋಗ ಮಾಡಿದ್ದೇ ಆತು ಅಂತಂದ್ರ ನಮ್ಮ ಜೀವನಾನು ಕೂಡ ಪಾವನಾಕತ್ತ. ಅವ್ರು ಏನೋ ಕೊಡ್ಲಿ ಪ್ರಸಾದ, ಅದಕ್ಕೆ ಏನಂತಿರ್ತತಿ? ಇಲ್ಲಿ ಬಂದವ್ರು ಯಾರೋ ಊಟ ಮಾಡಿ ಹೋಗಿವಿ ಅಂತ ಹೇಳ್ತೀವೇನು? ಇಲ್ಲ. ಏನಂತ ಹೇಳ್ತೀವಿ? ಗರ್ಭಗುಡಿ ಅಂತ ಹೋಗಿದ್ದೀವಿ, ಪ್ರಸಾದ ಮಾಡಿ ಬಂದೀವಿ ಅಂತ ಹೇಳ್ತೀವಿ. ನೋಡ್ರಿ, ಅದಕ್ಕೆ ಎಷ್ಟು ತನ್ನದೇ ಆಗಿರ್ತಕ್ಕಂತಹ ಪ್ರಬಲ ಪ್ರಾಬಲ್ಯವನ್ನ ಹೊಂದೈತಿ. ಯಾವುದು ಅಂದ್ರೆ ಅದು ಮಹಾಪ್ರಸಾದ. ಅದಕ್ಕೆ ಅಂಥ ಪ್ರಸಾದವನ್ನ ಇವತ್ತಿನ ದಿನ ಊರವರೆಲ್ಲಾ ಸೇರಿ ಮಾಡಕತ್ತಾರೆ. ಬಹಳ ಸಂತೋಷದ ವಿಷಯ. ನಾವೆಲ್ಲ ಮುಗ್ಲು ಕೂಡ ಕೇಳ್ತಿದ್ರಿ, ಅವ್ರ ಜಾತ್ರೆಗೆ ಅಡಿಗೆ ಮಾಡಿಸಿದ್ರು, ಇವ್ರ ಜಾತ್ರೆಗೆ ಅಡಿಗೆ. ಇವತ್ತು ನಮ್ಮೂರೊಳಗೆ ಅದ ನಡೆದೈತಂದ್ರ ನಮ್ಮೂರು ನಮ್ಮ ಹೆಮ್ಮೆ ಅಂದ್ರೆ ಅವ್ರಿಗೆಲ್ಲಾ ದಾನಿಗಳಿಗೊಂದು ಚಪ್ಪಾಳೆ ಮುಖಾಂತರ ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಯಾಕಂದ್ರೆ ಇಲ್ಲಿ ಮಾಡ್ತಕ್ಕಂಥ ಕೆಲಸ ಅತಿ ಶ್ಲಾಘನೀಯ. ಅದಕ್ಕೆ ದಾನದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಯಾವುದು ಅಂದ್ರೆ ಅದು ಅನ್ನದಾನ ಅಂತ ಹೇಳ್ತೀವಿ. ಅದಕ್ಕೆ ಅಂತ ಅನ್ನದಾನವನ್ನ ಮಾಡಿರ್ತಕ್ಕಂಥ ಎಲ್ಲ ಸದ್ಭಕ್ತಾದಿಗಳಿಗೂ ಕೂಡ ಆ ಭಗವಂತ ಜಗದ್ಗುರು ಮಳೆರಾಜೇಂದ್ರ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ. ತಾವೆಲ್ಲ ಉತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನದೊಂದಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನ ನಾವು ಯಾ ಜಾತ್ರೆ ಮುಖಾಂತರ ಕಲಿಬೇಕಾಗೈತಿ. ಅದಕ್ಕೆ ನಮ್ಮ ಪರಂಪರೆ ಏನೈತಂದ್ರೆ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಪರಂಪರೆ. ಅದು ಒಂದು ತಾಸಿನಾಗ ಅರ್ಧ ತಾಸಿನಾಗ ಹೇಳಿದ್ರೆ ತಿಳಿಯಂಗಿಲ್ಲ. ಅದಕ್ಕೆ ನಾವೆಲ್ಲ ಮಕ್ಕಳಿಗೆ ಏನ್ ಕಲಿಸ್ಬೇಕಾಗೈತಿ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನು ಕಲಿಸ್ಬೇಕಾಗೈತಿ. ಒಂದು ಸಣ್ಣ ಉದಾಹರಣೆಯನ್ನ ಹೇಳಿ ಮುಗಿಸ್ತೀನಿ. ಒಬ್ಬ ತಾಯಿ ಇರ್ಲಂತ ತಾಯಿ, ಒಬ್ಬ ತಾಯಿ ದಿನಾ ಸಂತಿಗೆ ತನ್ನ ಮಗುನ್ ಕರ್ಕೊಂಡು ಹೋಗಿತ್ತಂತ, ಸಣ್ಣ ಮಗುಂದ. ಒಂದು ದಿನ ಏನಾತಂತ ಕರ್ಕೊಂಡು ಕರ್ಕೊಂಡು ಹೋಗೋ ಮುನ್ನ ಆ ಹುಡುಗ ಏನ್ ಮಾಡ್ತೀಯ ಅಂದ್ರೆ ಬುಟ್ಟಿ ಅಂದ್ ಎರಡು ಹಣ್ಣು ತುಡುಗು ಮಾಡ್ತೀಯ ಅಂತ ಮಾಯಿ ನಾನು. ಅವಾಗ ಮನೆಗ್ ಬಂದ್ ಕೇಳಿಲ್ಲಂತ ತಾಯಿ ಎಲ್ಲಿದ್ದು ಅಂದ್ರೆ, ಯವ್ವ ಆ ಬುಟ್ಟಿ ಅಂದ್ ಹಣ್ಣು ತುಡುಗು ಮಾಡ್ಕೊಂಡ್ ಬಂದಿನಿ ಅಂತ. ಅವಾಗ ತಾಯಿ ಅಲ್ಲಂತ ಚಲೋ ಆತ, ಒಂದ್ ಯಾಕೆ ತಂದೆ ಯಪ್ಪ, ಇನ್ಯಾರು ತರ್ಬೇಕಾಗಿತ್ತಿಲ್ಲ ಅಂತ ತಾಯಿ ಹೇಳಿಲ್ಲಂತ. ಅವಾಗ ಅದ ಮಗ ಏನ್ ಮಾಡಿದ್ನ ಅಂದ್ರೆ ಪ್ರತಿದಿನ 1 2 3 4 ಹಿಂಗಾಗಿ ದಿನಾ ತುಡುಗು ಮಾಡ್ಕೊಂತ ಹೊಂಟನಂತ ಆ ಮಗ. ಅವಾಗ ಕೊನೆಗೆ ಒಂದು ದಿನ ಏನಾತಂದ್ರ ದೊಡ್ಡ ಬ್ಯಾಂಕ್ ತುಡುಗು ಮಾಡಿದಂತ. ಅವಾಗ ಪೊಲೀಸರ ಕೈಯಾಗ ಸಿಕ್ಕನಂತ ಊದ್ ಜೈಲಿಗೆ ಹಾಕಿದ್ರಂತ. ಅವಾಗ ಪೊಲೀಸರು ಅಂದ್ರ ಪೊಲೀಸರಿಗೆ ಅಂದಂತೀವಿ, ನಾನು ಯಾಕೆ ತಂದ್ ಜೈಲಿಗೆ ಹಾಕಿರಿ ಅಂದ್. ಏನಿ ತುಡುಗು ಮಾಡಿ, ಯಾರು ಹೇಳ್ತಾರ ತುಡುಗು ಮಾಡಿ? ನಮ್ಮವನ ಹೇಳ್ತಿದ್ದಿಲ್ಲ ದಿನ, ನೀವೇನ್ ಹೇಳ್ತೀರಿ ತುಡುಗು ಮಾಡಿ ಅಂತ ಪೊಲೀಸರಿಗೆ ಅನ್ನಂತ. ಇಲ್ಲ, ನೀನ್ ತುಡುಗು ಮಾಡಿದ್ದು ಸಾಕ್ಷಿ ಐತೆ, ಅದಕ್ಕೆ ನೀನು ಜೈಲಿಗೆ ಹಾಕಿನಿ ಅಂದಾಗ ಬಹಳ ಪಶ್ಚಾತ್ತಾಪ ಪಟ್ಟು ಕೊನೆಗೆ ಅವನಿಗೆ ಏನಾಯ್ತು ಅಂದ್ರೆ ಗಲ್ಲು ಶಿಕ್ಷೆ ಆತಂತ. ಅವಾಗ ಗಲ್ಲು ಶಿಕ್ಷೆ ಆಗೋಕಿನ ಮೊದ್ಲೇಕ ಕೇಳ್ತಾರಲ್ರಿ, ಏನಂತ, ಏನ್ ಕೊನೆ ಆಸೆ ಐತಿ ಹೇಳ್ರಿಪ್ಪ ನೀವು. ಅವಾಗ ಅವ ಅನ್ನಂತ, ಏನ್ ಕೊನೆ ಆಸೆ ಐತಿ ಕೇಳ್ರಿ ಅಂತಂದಾಗ ಅವ ಅನ್ನಂತ, ನಂದು ಏನು ಕೊನೆ ಆಸೆ ಇಲ್ಲ, ನನ್ನ ತಾಯಿನ ಕರೆಸ್ರಿ ಜೈಲಿಗೆ ಅಂದ.
ಅವಾಗ ಎಲ್ಲರಿಗೂ ಆಶ್ಚರ್ಯ ಆತಂತ, ಅಲ್ಲೋ ಏನಾರ ಬೇಡ ಬಿಟ್ಟು ನಿಮ್ಮ ತಾಯಿನ ಯಾಕೆ ಕರ್ಸಿರಿ ಅಂತ ಕೇಳ್ಬೇಕು ಅಂತ ಕೇಳಿದಾಗ, ಇಲ್ರಿ ನನ್ನ ತಾಯಿ ಹತ್ರ ಎರಡು ಮಾತು ಮಾತಾಡೋದೈತಿ, ಅದಕ್ಕೆ ನಮ್ಮ ತಾಯಿನ ಕಳಿಸ್ರಿ ಅಂತ. ಅವಾಗ ತಾಯಿನ ಕರ್ಕೊಂಡ್ ಬಂದು ನಿಂದ್ರಿಸಿದ್ರಂತ, ನೀವೆಲ್ಲಾರು ಹೋರಿ ಅಂದ್ರಂತ ಪೊಲೀಸ್. ತಾಯಿಗೆ ಒಂದ ಮಾತು ಕೇಳಿಲ್ಲಂತ, ಯವ್ವ ಇವತ್ತಿನ ದಿನ ನಾ ಈ ಜೈಲಿಗೆ ಬಂದು ಬೀಳ್ಬೇಕಾತು ಅಂದ್ರೆ ಕಾರಣ ನೀನು. ಅವಾಗ ತಾಯಿ ಅಂದಂತ, ಯಾಕಪ್ಪ ನಾ ಯಾಕೆ ಕಾರಣ, ನಿನ್ನ ಹಣದಿದ್ದ ತಪ್ಪನೋ ಅಂತ ತಾಯಿ ಅಂದಂತ. ಇಲ್ಲವ್ವ, ನಾ ಏನ್ ಅವಾಗ ಸಣ್ಣ ಹುಡುಗಿದ್ದಾಗ ಒಂದು ಮಾಯಿನನ್ನು ತುಡುಗು ಮಾಡಿದಾಗ ಕಪಾಳ ಎಡ್ಡಿ ಕೊಟ್ಟು ನಾನು ಆ ಮಾಯಿನನ್ನು ಅದ ಬುಟ್ಟಿ ಒಳಗೆ ಇಡಿಸಿದ್ದೆ ಅಂದ್ರೆ ಇವತ್ತಿನ ದಿನ ನಾ ಈ ಜೈಲಿಯೊಳಗೆ ಅನುಭವಿಸುವ, ಈ ಜೈಲಿಯೊಳಗೆ ಇರುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವಾಗ ತಾಯಿಗೆ ಆಶ್ಚರ್ಯ ಆದಂತ, ಹೌದು, ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನ ಕೊಡೋರು ಯಾರು? ತಂದೆ ತಾಯಿಯಂದಿರು. ಆ ತಂದೆ ತಾಯಿಯಂದಿರನ್ನ ಜೋಪಾನ ಮಾಡೋರು ಯಾರು? ಮಕ್ಕಳು. ಅದಕ್ಕೆ ನಾವೇನಾಗ್ಬೇಕಾಗೈತಿ ಅಂದ್ರೆ ತಂದೆ ತಾಯಿಗಳಿಂದ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನು ಕಲಿಬೇಕು. ಅವಾಗ ಅವ ಹೇಳಿದಂತ ಪಶ್ಚಾತ್ತಾಪದ ಪರಿ ಇದು ಅಂತೇಳಿ ಅವ ಜೈಲ ಸುಖವನ್ನ ಅನುಭವಿಸಿದಂತ ಅಲ್ಲಿ ಪಶ್ಚಾತ್ತಾಪವನ್ನು ಕೊಟ್ಟು ಕೊನೆಗೆ ಬಿಡುಗಡೆ ಆದಂತ. ಹಂಗ ನಾವ್ ಏನ್ ಮಾಡ್ಬೇಕಾಗೈತಿ ಅಂದ್ರೆ ತಂದೆ ತಾಯಿಗಳಿದ್ದಂತವ್ರು ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನ ಕಲಿಸಿದ್ವಿ ಅಂದ್ರ ನಮ್ಮ ತಂದೆ ತಾಯಿಗಳ ಹೆಸರು ಬರ್ತೈತಿ, ಉತ್ತಮವಾಗಿರ್ತಕ್ಕಂಥ ಕೀರ್ತಿನೂ ಲಭಿಸ್ತೈತಿ. ಅದಕ್ಕೆ ಅಂಥ ಅಭೂತಪೂರ್ವ ಕಾರ್ಯಕ್ರಮವನ್ನ ಇವತ್ತಿನ ದಿನ ಜ್ಞಾನ ದಾಸೋಹ, ಅನ್ನ ದಾಸೋಹ, ಸಂಗೀತ ದಾಸೋಹ ಇವು ಮೂರು ಸಿಗುವುದು ಎಲ್ಲ ಅಂದ್ರೆ ಮುತ್ತಿನಂತ ಮುರ್ನಾಳದಾಗ ಹೊಟ್ಟೆ ಚಪ್ಪಾಳೆ. ಜ್ಞಾನ ದಾಸೋಹ, ಅನ್ನ ದಾಸೋಹ, ಸಂಗೀತ ದಾಸೋಹ ಇವು ಮೂರು ಸಿಗುವುದಿಲ್ಲ ಅಂದ್ರೆ ನಮ್ಮ ಮುರ್ನಾಳದೊಳಗೆ ಅಂಥ ದಾಸೋಹವನ್ನ ಇವತ್ತಿನ ಕೈಗೊಂಡಿರ್ತಕ್ಕಂಥ ಮೌನೇಶ್ ಅವರಿಗೆ ನಿಜವಾಗ್ಲೂ ಒಂದು ಉತ್ತಮವಾಗಿರ್ತಕ್ಕಂಥ ಭಗವಂತ ಕೃಪೆಯನ್ನ ಮಾಡಬೇಕಾಗೈತಿ. ನೋಡ್ರಿ, ಇದು ಇಷ್ಟೆಲ್ಲಾ ಜನ ಕೂಡಿಸಿ ಮಾಡುವುದು ಸಾಮಾನ್ಯ ಕೆಲಸ. ನಾನ ಅಂದೆ, ನೀ ಹೆಂಗ ಆಕತ್ರಿ ಅಂತ. ಇವತ್ತಿನ ದಿನ ಆಗೈತಿ ಅನ್ನಕ ಅದು ಮುರ್ನಾಳದಲ್ಲಿರ್ತಕ್ಕಂಥ ಭಕ್ತಿ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥ ಭಕ್ತಿಯನ್ನು ಹೊಂದಿರತಕ್ಕಂಥ ಮುರ್ನಾಳ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗ್ಲಿ. ಇಂಥ ಅಭೂತಪೂರ್ವ ಕಾರ್ಯಕ್ರಮಗಳನ್ನ ಇನ್ನು ಯುವಕ ಮಿತ್ರರು ಹಮ್ಕೊಡ್ರಿ. ನೀವೆಲ್ಲ ಯುವಕರ ಮನಸ್ಸು ಮಾಡಿದ್ರಿ ಅಂತಂದ್ರ ಇವತ್ತಿನ ದಿನ ಜಗತ್ತನ್ನ ಗೆಲ್ಲಬಹುದಂತ. ಹಂಗ ತಾವೆಲ್ಲ ಈ ಯುವಕರು ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಪ್ರತಿ ವರ್ಷನೂ ಕೂಡ ಮುಂದೆ ಬಂದು ಇಂಥ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನ ತಾವೆಲ್ಲ ಮಾಡ್ರಿ ಅಂತ ಹೇಳ್ತಾ ನಮ್ಮನ್ನು ಕರೆಸಿ ಈ ವೇದಿಕೆಗೆ ಕರೆಸಿರ್ತಕ್ಕಂಥ ಮೌನೇಶಜ್ಜ ಪೂಜ್ಯರಲ್ಲಿ ಸದಾಕಾಲ ಸದ್ಗುರುಣಿಯಾಗಿ ಅವರಿಗೂ ಕೂಡ ಶುಭವನ್ನ ಹಾರೈಸಿ ಸರ್ವೇ ಜನ ಸುಖಿನೋ ಭವಂತು.
ಸರ್ವಸಾತಿ ಹರಿದೇವಿ ನಾರಾಯಣಿ ನಮಸ್ತುತೆ. ಯಾದೇವಿ ಸರ್ವಭೂತೇಷು ಮಾತೃಸ್ವರೂಪಿಣಿ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಭಾವೈಕ್ಯತೆ ಬ್ರಹ್ಮ ಸಕಲಮತ ಸನ್ಮಾನ್ಯ ದೇಶ ಗದ್ದನಗಿರಿ ಮುರ್ನಾಳ ಸಮಸ್ತ ಸದ್ಗುರುವೇ ನಮಃ. ಶ್ರೀ ಜಗದ್ಗುರು ಮಳಿ ರಾಜನಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಈ ಜಾತ್ರೆಯ 6ನೇ 7ನೇ ದಿವಸದ ಉತ್ಸವದ ಕಾರ್ಯಕ್ರಮದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದ ಪರಮ ಪೂಜ್ಯರು ಶ್ರೀ ಗುರುನಾಥ್ ಮಹಾಸ್ವಾಮಿಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ 2-3 ದಿವಸದಿಂದ ಕರೆ ಮಾಡಿದ್ರು, ಹಳ್ಳಿಯಲ್ಲಿ ಇದ್ದ ಕಾರಣದಿಂದ ಇವತ್ತು ಆಗಮಿಸಿದ ನಮ್ಮ ಸಹೋದರಾದ ಜಗನ್ನಾಥ ಮಹಾಸ್ವಾಮಿಗಳಿಗೆ ಶರಣೆಂದು, ಈ ಒಂದು ಕಾರ್ಯಕ್ರಮದಲ್ಲಿ 7 ದಿನಗಳ ಕಾಲ ಸತತವಾಗಿ ಅಜ್ಜನ ಚರಿತ್ರೆ ಮತ್ತು ಎಲ್ಲವನ್ನು ತಾಯಿಯ ಗುರುವಿನ ಬಗ್ಗೆ, ತಂದೆ ತಾಯಿಯ ಬಗ್ಗೆ, ತಮ್ಮೆಲ್ಲರ ಬಗ್ಗೆ ಅಜ್ಜನ ಆಶೀರ್ವಾದ ಮುಖಾಂತರ ಆಗಮಿಸಿ ಶೆಲ್ಲಿಕೇರಿ, ಚಿಕ್ಕ ಶೆಲ್ಲಿಕೇರಿ ಗ್ರಾಮದಿಂದ ಶಿವ ಜ್ಞಾನ ಗುರುಕುಲ ಚಿಕ್ಕ ಶೆಲ್ಲಿಕೇರಿ ಅಡವೆ ಶಾಸ್ತ್ರಿಗಳಿಗೂ ಶರಣೆಂದು, ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾದ ಶರಣ ಶರಣ ಶರಣೀಯ ಬಂಧುಗಳಿಗೆ ಮತ್ತೊಮ್ಮೆ ಶರಣ ಸಲ್ಲಿಸಿ, ಈ ಒಂದು ಕಾರ್ಯಕ್ರಮವನ್ನು ಗ್ರಾಮದ ಹಿರಿಯರು ಹಾಗೂ ಯುವಕರು ಎಲ್ಲರೂ ಶಾಂತ ರೀತಿಯಿಂದ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ. ಕೊಟ್ಟ ಮಾತಿನಂತೆ ಎಲ್ಲರೂ ನಾವು ಅಜ್ಜವರ ಈ ಸಲ ನಾವು ಎಲ್ಲವನ್ನು ನಿಂತು ನಾವು ಅಜ್ಜನ ಜಾತ್ರೆ ಯಶಸ್ವಿಯಾಗಿ ಮಾಡಿಕೊಡ್ತೇನೆ ಅಂತೇಳಿ ಮಾತು ಕೊಟ್ಟಂತೆ ಎಲ್ಲ ಯುವಕರು ನಡೆಸಿಕೊಟ್ಟಿದ್ದಾರೆ. ಮತ್ತು ಎಲ್ಲ ಭಕ್ತಾದಿಗಳು ಈ ಒಂದು ಅಜ್ಜನ ಜಾತ್ರೆ ಯಶಸ್ವಿ ಮಾಡಿದ್ದಕ್ಕೆ ಅವರಿಗೆ ತುಂಬ ಹೃದಯ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಅಡಿಗೆ ಸೇವೆ ಮತ್ತು ಪ್ರಸಾದ ಏಳು ದಿನಗಳ ಪ್ರಯತ್ನ ದಿನ ಒಬ್ಬೊಬ್ರು ಮಾಡಿಸಿದ್ದಾರೆ. ಎಲ್ಲ ಭಕ್ತರಿಗೂ ಆ ಭಗವಂತ ಮಳೆರಾಜೇಂದ್ರ ಶ್ರೀ ಸಂಪತ್ತನ್ನು ಕರುಣಿಸಲಿ. ಇವತ್ತಿನ ಕಾರ್ಯಕ್ರಮ, ಇವತ್ತಿನ ಪ್ರಸಾದ ಸೇವೆ ಮಾಡಿದವರು
ಮಲ್ಲು ಕಲ್ಲಪ್ಪ ಅಂಬಲಿಗೆ.
ಅಂಬಲಜೇರಿ.
ಅಂಬಲಿಗೆ.
ಮಲ್ಲು ಕಲ್ಲಪ್ಪ ಅಂಬಲಜೇರಿ ಭಕ್ತಾದಿಗಳು ಕೂಡ ಇವತ್ತಿನ ದಾಸೋಹದ ಸೇವೆಯನ್ನು ಮಾಡಿದ್ದಾರೆ. ಅವ್ರಿಗೂ ಶ್ರೀ ಮಳೆರಾಜೇಂದ್ರ ಇಲ್ಲಿರೋ ಎಲ್ಲ ಪೂಜ್ಯರ ಆಶೀರ್ವಾದ ಅವರಿಗೆ ಸದಾಕಾಲ ಇರಲಿ, ಅವರ ಕುಟುಂಬಕ್ಕಿರಲಿ, ಅವರ ಭಗವಂತ ಅವರ ಆರೋಗ್ಯ ಶ್ರೀ ಸಂಪತ್ತನ್ನು ಕರುಣಿಸಲಿ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ.